4:30ಲ್ಲಿ ನಮ್ಮ ಹುಡುಗಿ ಒಂದು ಹಸು ಮಾತ್ರ ಅಲ್ಲಿ ಕಟ್ಟಿದ್ರಂತೆ.
ಓಕೆ.
ಹಸು ಕಟ್ಟಿದಾಗ ಅಯ್ಯನಗೌಡರ ಜೀಪು ಬತ್ತಂತೆ. ಹಸು ನೀರು ಕುಡಿಸ್ತಾ ಇದ್ಲಂತೆ, ಹಸುಗೆ ತಿಂಡಿ ಹಾಕ್ಬಿಟ್ಟು ನೀರು ಕುಡಿಸ್ತಾ ಇದ್ಲಂತೆ. ಏ ಯಾವಳಮ್ಮ ಅವಳು, ಆ ಕಡೆಯಿಂದ ಬಂದು ಜೀಪು, ಏ ಯಾವಳಮ್ಮ ಅವಳು, ಹಸ ಕಟ್ಟೊಂದು ಹೇಳ್ತಾ ಇಲ್ವಮ್ಮ ನಿನಗೆ, ಹಸ ಕಟ್ಟಬೇಡ ಅಂತ, ಹತ್ತು ಜೀಪ್ನ ನೀನು ಹತ್ತಿಯ ಇಲ್ವೋ, ಹತ್ತಿಯ ಅಲ್ವಂತೆ ಸರ್. ಆಯಿತು ಸರ್, ಕಟ್ಕತೀನಿ ಕಟ್ಕತೀನಿ ಸರ್ ಅಂತ ಒಳಗೆ ಇದು ಮಾಡಿದ್ರು ಬಿಡ್ತಾ ಇಲ್ವಂತೆ. ಇಲ್ಲ ಹತ್ತು ಜನ ಜೀಪ ನಿಮ್ಗೆ ಎಷ್ಟಲ್ಲಿ ವಾರ್ನಿಂಗ್ ಮಾಡಿದ್ರು ಅಂದ್ಬಿಡುತ್ತೆ. ಜೀಪ್ ಹತ್ತೇ ಇರುವ ಎದ್ರಕೊಂಡು ಎದ್ರಕೊಂಡು ಪತ್ರ ಪತ್ರನೇ ಮೊದಲೇ ಅವಳಿಗೆ ಎಲ್ಲೂ ಓದವಳಲ್ಲಿ ಎಲ್ಲೂ ಗೊತ್ತಿಲ್ಲ ಸರ್. ಅವಳಿಗೆ ಗಂಡ ಸತ್ತಾಗ ಈಗ 5-6 ವರ್ಷ ಆಯಿತು ಸರ್. ಆ ಹುಡುಗಿಗೆ ಹಿಂಗಾಗಿ ಕೊನೆಗೆ ನಾವೇ ನೋಡ್ಕೊತಾ ಇರೋದು ಸರ್ ನನ್ನ ಮಗಳ. ಅದು ಬಿಟ್ರೆ ನಮ್ಗೆ ಜೀವನ ಇಲ್ಲ, ಹಸು ಬಿಟ್ರೆ ಜೀವನ ಇಲ್ಲ ಅಂತ ಅಂದ್ಬಿಟ್ಟು ನಾವು ಅದನ್ನು ಈ ಕ್ಯಾನ್ಸರ್ ಕಾಯಿಲೆ ಸಹ ನನ್ನ ತಮ್ಮನ ಕಷ್ಟಕ್ಕೆ ಅಂತ ಸಾಲ ಮಾಡಿ ನಮ್ಮ ಕಷ್ಟ ತೀರ್ಸ್ಕೊತಾ ಇದೀವಿ ಸರ್.
ಅವ್ರ ಹೆಸರೇನು?
ನನ್ನ ಮಗಳ ಹೆಸರು ರೂಪಾದೇವಿ. ಎಷ್ಟು ಸರ್?
ಎಷ್ಟು ವಯಸ್ಸು?
39 ವರ್ಷ ಸರ್.
ಪೊಲೀಸ್ ಎಷ್ಟು ಜನ ಇದ್ರಂತೆ?
3 ಜನ. ಎಲ್ಲಿ 3 ಜನ ಇದ್ರಂತೆ ಅಲ್ಲಿ ಹೊಡೆದಾಗ ಅಯ್ಯನಗೌಡನ್ ಮತ್ತೆ ಇವರು ಡ್ರೈವರ್ ಅಂತೆ.
ಲೇಡಿ ಪೊಲೀಸ್ ಯಾರು ಇದ್ರು?
ಲೇಡಿ ಪೊಲೀಸ್ ಯಾರು ಇರ್ಲಿಲ್ವಂತೆ ಸರ್.
ಓಕೆ.
ಕರ್ಕೊಂಡು ಬರೋದಿಲ್ಲ ಮತ್ತೆ ನಡಿ ಸರ್ ಅಂತ ನಮ್ಮ ಅಮ್ಮಂಗೆ ಹೇಳ್ತೀನಿ ಸರ್, ಬರ್ತಾರೆ ಸರ್ ಅಂತ ಇಂಚರ್ ಇಂಚರ್ ಓಡಿದ್ರು ಬಿಡ್ತಾ ಇಲ್ವಂತೆ ಸರ್. ಬತ್ತಿ ಎಲ್ಲ ಲೇಡೀಸ್ ಪೊಲೀಸ್ ಕರ್ಸೋಣ, ಹತ್ತಿ ಎಲ್ಲ ಅಂತ ಅಂತಲೇ ನಚ್ ಕೂತ್ಕೊಂಡ್ಬಿಟ್ಲ ಎದ್ರಕೊಂಬಿಟ್ಟು ಅಂತಂದ್ರೆ ಅಲ್ಲೂ ಜನನೂ ಹೇಳಿದ್ರು ಬೇಡ ಅಂತ ಅಂದ್ರು ಕೇಳಲಿಲ್ವಂತೆ. ಬರ್ತಾರೆ ನಡೀರಿ ಅಂತಂದ್ರು, ಇಲ್ಲ ಇಲ್ಲ ಆಗುದಿಲ್ಲ, ಹತ್ತು ಹತ್ತು ಅಂತ ಅಂದ್ಬಿಟ್ಟದೆ. ಗಲೀಸಾಗೆ ರೂಮ್ಗೆ ಮೇಲ್ಗಡೆ ಪೊಲೀಸ್ ಸ್ಟೇಷನ್ ರೂಮ್ಗೆ ಲಾಕ್ ಹಾಕೊಂಡು ಬೆಲ್ಟ್ ಕಳ್ಕೊಂಡು ಒಂದು ದೊಣ್ಣೆಂದು ಪೈ ಬೆಲ್ಟ್ ಬರ್ತದ, ಇದು ಬರ್ತದಂತೆ ಸರ್ ಬೆಲ್ಟು. ಆ ಇದ ತಕ್ಕಂದು ತಾರ ಮರ ಬಾಯಿ ಮೂಗು ಕೈ ಬಾಯಿ ಎಲ್ಲ ಆಗಿ ಹೆಂಗ್ ಉಯ್ತಾರಂತ ಅವ್ರಿಗೆ ಗೊತ್ತಿಲ್ವಂತೆ. ಮನುಷ್ಯತ್ವ ಇಲ್ಲದೆ ಹೊಡೆದಿರೋದು ಸರ್, ಆ ಮಟ್ಟಕ್ಕೆ ಹೊಡೆದಿರೋದು.
ಏನೇನು ಏಟಾಗಿದೆಯಮ್ಮ?
ಆ ಕೈ ಮೈ ಎಲ್ಲ ಹೆಂಗ್ ಹೆಂಗ್ ಬೇಕು ಹಂಗೆ ಎಲ್ಲ ಕ್ಲಾಟ್ ಆಗ್ಬಿಟ್ಟು ಬ್ಲಡ್ ಎಲ್ಲ ಮೈ ಕೈ ಎಲ್ಲ ಊದು.
ಈಗ ಅಲ್ಲಿ ಕೇರಳಕ್ಕೆ ಅವ್ರು ಏನು ಕಾರಣ ಕೊಟ್ಟರು, ಏನಕ್ಕೆ ಕರ್ಕೊಬಂತು ಅಂದ್ಬಿಟ್ಟು?
ಅದೇ ಹಸು ಕಟ್ಟಾಕಿದ್ರು ರೋಡಲ್ಲಿ, ಟ್ರಾಫಿಕ್ ಜಾಮ್ ಆಯ್ತಿತ್ತು ಅಂತ ನಾನು ಕರ್ಕೊಂಬಂದೆ ಅಂತ ಹೇಳಿದ್ರು. ಅಯ್ಯನಗೌಡ ಅಂತೂ ನಮ್ಮ ಹತ್ರ ಮಾತೇ ಆಡ್ಲಿಲ್ಲ. ಹಿಂಗೆ ಕರ್ಕೊಂಬಂದು ನಾನೇ ಹೊಡೆದೆ ಕಣಮ್ಮ ಅಂತಲೂ ಅಲ್ಲಿ ಹೇಳಲಿಲ್ಲ ನನಗೆ. ನಾನು ಅವ್ರು ಹೊಡೆದವ್ರೆ ಅಂತಲೂ ಗೊತ್ತಿಲ್ಲ. ಆಮೇಲೆ ಗೊತ್ತಾಯ್ತು ನಮ್ಮ ಮಗಳನ್ನ ಒಳಗೆ ಹೋಗಿ ಅವ್ರು ಬಿಟ್ಕೊಡ್ತಾ ಇಲ್ಲ, ಯಾರು ಹೊಡೆದ್ರು ಅಂತ ಇವರು ಅಯ್ಯನಗೌಡ ಸರ್ ಹೊಡೆದದ್ದು. ಆಮೇಲೆ ಅಲ್ಲಿ ಒಬ್ಬ ಲೇಡಿನೂ ಇದ್ಲು ಉದ್ದಕ್ಕೆ.
ಓಕೆ.
ಆ ಲೇಡಿ ಇದ್ರು, ಮೇಡಮರೇ ನಾವು ಬಾಗಲ್ ತೆಗೀರಿ ಮೇಡಮರೇ ಬಾಗಲ್ ತೆಗೀರಿ, ನಮ್ಮ ಹುಡುಗಿ ಕಿರ್ಚ್ಕೊಂಡು ಒದ್ದಾಡಿ ತಲೆ ಸುತ್ತ ಬಿದ್ದೋಗೋದು. ಅಲ್ಲಿ ಏನು ಹೊಡಿತಾರೆ ಏಟು ತಡಿಲಾರ್ದೆ ತಲೆ ತಲೆ ಮೇಲೆ ಹೆಂಗೆ ಹೆಂಗೆ ಬೆಲ್ಟ್ ಹಂಗೆ ಹೊಡೆದಾರೆ ಹಂಗಂಗೆ ಹೊಡೆದಾರೆ ಸರ್. ಮೂತಿ ಎಲ್ಲ ಊದೋಗ್ಬಿಟ್ಟಿತ್ತು ಸರ್. ಮಧ್ಯಾಹ್ನದಿಂದ ಅಷ್ಟು ಊದ್ಕೊಂಡು ಈಗ ಒಂದೊಂಚೂರು ಹಾಸ್ಪಿಟ್ಲಿಗೆ ಕರ್ಕೊಂಡು ಇಲ್ಲಿ ದಾರಿಲಿ ಉಗುತ ಇಲ್ಲದ ಅಷ್ಟು ಮಟ್ಟಕ್ಕೆ ಹೊಡೆದು ಈ ಮೈ ಕೈ ಮುಟ್ಟಕ್ಕಾಗಲ್ಲ ಆ ಮಟ್ಟಕ್ಕೆ ಹೊಡೆದವ್ರೆ ಸರ್. ಎಲ್ಲ ಇದು ಆಫ್ ಮಾಡ್ರಂತಲ್ಲ ಆ ಮಟ್ಟಕ್ಕೆ ನೋವು ಮಾಡಾಕ್ಬಿಟ್ಟವ್ರೆ ಸರ್ ಅವ್ರಿಗೆ.
ಈಗ ಅವ್ರಿಗೆ ನ್ಯಾಯ ಏನು ಬೇಕು ಅಂತ ನಿಮ್ಮ ಡಿಮ್ಯಾಂಡ್ ಏನು ಈಗ ನಿಮಗೆ?
ನಮ್ದು ಡಿಮ್ಯಾಂಡ್ ಪ್ರಶ್ನೆ ಅಲ್ಲ ಸರ್.
ಅಲ್ಲ ಅಲ್ಲ, ನಿಮಗೆ.
ಇಂಥ ಈಗ ತಂದೆ ತಾಯಿ ಯಾರು ಇಲ್ಲ, ಅಪ್ಪ ಗಂಡನೂ ಇಲ್ದೇ ಇರೋ ಮಗುಗೆ ಏನು ನೀವು ನ್ಯಾಯ ದೊರಕಿಸ್ಬೇಕು ಅದು ದೊರಕಿಸ್ಬೇಕು. ದಿನ ಅದಕ್ಕೆ ಒಂದೊಂದು ಕೆಲಸ ಇಲ್ಲ, ಮತ್ತೊಂದಿಲ್ಲ ಮಗದೊಂದಿಲ್ಲ, ಇದ್ಕಿದ್ದಂಗೆ ಅನ್ಯಾಯದಲ್ಲ ಮಗುಗೆ ಹೊಡೆದ್ರಲ್ಲ, ಅದಕ್ಕೆ ನೀವು ಏನು ಇದು ತಗೋತೀರ ಅದಕ್ಕೆ ನಿಮ್ಮ ಮೇಲೆ ಡಿಪೆಂಡು ಸರ್.